ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನಾನು ದೇವಿಕಾ ಸ್ವಾಮಿ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಪೂಜೆ ವ್ಲಾಗ್ ಹಾಕಿದ್ದೀನಿ. ಇವತ್ತು ಶ್ರಾವಣ ಶನಿವಾರ ಅಲ್ವಾ, ಕಡೆ ಶ್ರಾವಣ ಶನಿವಾರ, ಅಮಾವಾಸ್ಯೆ ಎಲ್ಲ ಒಟ್ಟಿಗೆ ಬಂದ್ಬಿಟ್ಟವಲ್ವ, ಅದಕ್ಕೋಸ್ಕರ ಆರು ಗಂಟೆಗೆ ಪೂಜೆ ಮಾಡಿ ಮುಗಿಸ್ಬಿಡೋಣ ಅಂದ್ಕೊಂಡು ರಾತ್ರಿ ನಾಲ್ಕು ಗಂಟೆಗೆ ಅಲಾರಾಮ್ ಇಟ್ಟು ಮಲ್ಕೊಂಡಿರೋಳು ಐದು ಇಪ್ಪತ್ತಕ್ಕೆ ಎಚ್ಚರಿಕೆ ಆಗೈತೆ. ನಾಲ್ಕು ಗಂಟೆಗೆ ಅಲಾರಾಮ್ ಇಟ್ಬಿಟ್ಟು ನಾನು ಐದೂವರೆಗೆ ಎದ್ದರೆ ನಾನು ಅಲಾರಾಮ್ ಇಟ್ಟಿರೋ ಮೊಬೈಲ್ ನಾನು ಎಷ್ಟು ಬೈಕೊಂಡಿರ್ಬೇಡ, ಅದು ಬಡ್ಕೊಂಡು ಬಡ್ಕೊಂಡು ಇವಳು ಇನ್ನೂ ಎದ್ದಿಲ್ವಲ್ಲ ಅಂತ ಅದೇ ಬಡ್ಕೊಂಡು ಬಡ್ಕೊಂಡು ಸಾಕಾಗಿ ಸುಸ್ತಾಗಿ ಸುಮ್ಮನಾಗ್ಬಿಟ್ಟೈತೆ. ಆದರೂ ನಾನು ಎದ್ದಿಲ್ಲ, ಐದುವರೆಗೆ ಎದ್ದಿದ್ದೀನಿ. ಎಷ್ಟು ಬೈಕೊಂಡೈತೋ ನನ್ನ ಮೊಬೈಲ್ ಇವತ್ತು. ಸಾರಿ ಅಂತ ಹೇಳ್ತೀನಿ ನನ್ನ ಮೊಬೈಲ್ಗೆ. ಎಚ್ಚರಿಕೆನೇ ಆಗಿಲ್ಲ ನಿಜವಾಗ್ಲೂ, ಏನು ಅಂತ ಗೊತ್ತಾಗ್ತಾಯಿಲ್ಲ. ಅಷ್ಟು ನಿದ್ದೆ ಮಾಡಿಬಿಟ್ಟಿದ್ದೀನಿ. ಈಗ ಮೂರು ದಿವಸದಿಂದ ಜಾಸ್ತಿ ಕೆಲಸ ಇತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಟಯರ್ಡಾಗಿತ್ತು ಅನ್ಸುತ್ತೆ, ಮಲ್ಕೊಬಿಟ್ಟಿದ್ದೀನಿ. ಏನು ಮಾಡೋಕ್ಕಾಗಲ್ಲ. ಆದ್ರೂ ಪೂಜೆ ಎಲ್ಲ ಆಯಿತು, ಲೇಟಾಗಾಯಿತು, ಏನೂ ಮಾಡೋಕ್ಕಾಗಲ್ಲ. ಆದ್ರೂ ಮಾಡಿದ್ನಲ್ಲ ಅನ್ನೋದೊಂದು ಖುಷಿ. ವಾರ ಮಾಡಬೇಕಾದ್ರೆ ಯಾವ್ದಾರ ಒಂದು ಕೆಲಸ ಬ್ಯಾಲೆನ್ಸು ಉಳೀತು ಅಂದರೆ ನಮ್ಮ ಮನಸ್ಸಲ್ಲಿ ಅದೇ ಕೊರಿತಾ ಇರ್ತದೆ. ಎಲ್ಲ ಕೆಲಸ ಮಾಡಿ ಫುಲ್ಲು ಮನೆ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಪೂಜೆ ಮಾಡಿದ್ರೆ ಒಂದು ನೆಮ್ಮದಿ ಸಿಗ್ತದೆ. ಇಲ್ಲ ಅಂದರೆ ಅಯ್ಯೋ ಒಂದು ಕೆಲಸ ಪೆಂಡಿಂಗ್ ಇಟ್ಬಿಟ್ಟು ನಾವು ಪೂಜೆ ಮಾಡ್ತಾಯಿದ್ದೀನಲ್ಲಪ್ಪ ಅಂತ ಮನಸ್ಸಲ್ಲೇ ಕೊರಿತಿರ್ತದೆ ನನಗೆ. ಎಲ್ಲ ಕೆಲಸ ಮಾಡಿದ್ರೆ ನೆಮ್ಮದಿಯಾಗಿ ಪೂಜೆ ಮಾಡ್ತೀನಿ, ಇಲ್ಲಾಂದರೆ ನಿಜವಾಗ್ಲೂ ಪೂಜೆ ಕಸಿ ಬಿಸಿ ಮಾಡ್ಕೊಂಡು ಪೂಜೆ ಮಾಡೋಕೆ ನನಗೆ ಇಷ್ಟ ಆಗಲ್ಲ. ಎಲ್ಲ ಮಾಡಿದ್ರೇನೆ ನನಗೆ ಖುಷಿಯಾಗೋದು ಪೂಜೆ ಮಾಡೋಕ್ಕೆ. ಅದಕ್ಕೋಸ್ಕರ ಫುಲ್ಲು ಕ್ಲೀನ್ ಮಾಡೇ ನಾನು ಮಾಡೋದು. ನೈಟೆಲ್ಲ ಅಡುಗೆ ಮನೆ ಫುಲ್ಲು ಕ್ಲೀನ್ ಮಾಡಿಬಿಟ್ಟು ಮಲ್ಕೊತೀನಿ. ಬೆಳಗ್ಗೆ ಎದ್ದು ಹಾಲು, ರೂಮ್ಗಳು, ಆಚೆಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಪೂಜೆ ಮಾಡ್ತೀನಿ. ಮನೆಯಲ್ಲಿ ಪೂಜೆ ಮಾಡಿಲ್ಲ ಅಂದರೆ ನಿಜವಾಗೂ ಇರೋಕ್ಕಾಗಲ್ಲಪ್ಪ, ಬೇಜಾರಾಗ್ತಾ ಇರುತ್ತೆ. ನಾವು ಪೂಜೆ ಮಾಡಿದ್ರೆ ಎಷ್ಟೋ ನೆಮ್ಮದಿ. ನನಗಂತೂ ಪೂಜೆ ಮನೇಲಿ ಮಾಡಿಬಿಟ್ರೆ ಎಷ್ಟೋ ಖುಷಿ. ನಾವು ಮಂತ್ಲಿ ಪ್ರಾಬ್ಲಮ್ ಇರುತ್ತಲ್ವ, ಆವಾಗ ಮನೆ ಎಷ್ಟು ಒಂಥರ ಬೆಕ್ಕು ಅನ್ನಿಸ್ತಾ ಇರ್ತದೆ ನನಗಂತೂ. ಯಾವಾಗಪ್ಪ ಇದೆಲ್ಲ ಕ್ಲಿಯರ್ ಆಗ್ಬಿಟ್ಟು ನಾನು ಪೂಜೆ ಮಾಡಿಬಿಡ್ತೀನಿ ಅಂತ ಅನಿಸ್ತಾ ಇರ್ತದೆ. ಆ ಪೂಜೆ ಮಾಡಿದ ದಿವಸ ಮಾತ್ರ ಇವತ್ತಂತೂ ನಾನು ಪೂಜೆ ಮಾಡಿ ನೆಮ್ಮದಿಯಾಗಿ ಖುಷಿಯಾಗಿದ್ದೀನಿ. ಖುಷಿಯಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಪೂಜೆ ಎಲ್ಲ ಮಾಡಿಬಿಟ್ಟು. ಈ ಥರ ಕೆಲಸ ಮಾಡ್ಕೊಂಡು ಪೂಜೆ ಮಾಡೋ ವಿಡಿಯೋನ ನನ್ನ ವ್ಲಾಗಲ್ಲಿ ಇದೇ ಪ್ ಮೊದಲನೇ ಬಾರಿ ಹಾಕ್ತಾಯಿರೋದು. ಇನ್ಮೇಲೆ ಈ ಥರ ವಿಡಿಯೋ ಮಾಡೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಹಿಂದಿನ ವಿಡಿಯೋಗಳಲ್ಲೆಲ್ಲ ಹಸುಗಳ ಶೆಡ್ಡು, ಅದು ಇದು, ಕೋಳಿ ಫಾರಮ್ದು ಈ ಥರ ಹಾಕಿದ್ದೀನಿ. ಆದರೆ ಕೆಲಸ ಮಾಡ್ಕೊಂಡು ಪೂಜೆ ಮಾಡೋದನ್ನ ಇದೇ ಮೊದಲನೇ ಬಾರಿ ನಾನು ಹಾಕ್ತಾಯಿರೋದು. ನೋಡಿ, ನಾನು ಕೆಲಸ ಮಾಡ್ಕೊತಾ ಇದ್ದೀನಿ. ಐದು ನಿಮಿಷ ಯಾಮಾರಿದ್ರೆ ಒಳಗಡೆ ಬರ್ತವೆ. ನಾನು ರಂಗೋಲಿ ಬಿಟ್ಬಿಟ್ರೆ ಎಲ್ಲ ಅಳ್ಸಾಗ್ತವೆ ನಮ್ಮ ಕೋಳಿ, ನಾಯಿ. ನನಗೆ ರಂಗೋಲಿ ಹಾಕೋದಕ್ಕೆ ಬೇಜಾರು. ಅದಕ್ಕೆ ಸಿಂಪಲಾಗಿ ಒಂದು ಕೋಳಿ ಕಾಲು ಕೊಕ್ಕರೆ ಕಾಲು ಬಿಟ್ಬಿಟ್ಟು ಬಂದ್ಬಿಡ್ತೀನಿ ಬಾಗ್ಲಲ್ಲಿ.
ಡಿಸೈನ್ ಗಿಸೈನ್ ಏನೂ ಮಾಡೋಕ್ಕೋಗಲ್ಲ. ರಂಗೋಲಿ ಹಾಕಬೇಕು ಹಾಕಬೇಕು, ಪೂಜೆ ಮಾಡಬೇಕು, ಮಾಡಿಬಿಟ್ಟು ಬಂದ್ಬಿಡ್ತೀನಿ. ಆಚೆಕಡೆ ನನಗೇನು ರಂಗೋಲಿ ಡಿಸೈನ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ, ಕೆಡಿಸ್ಬಿಡ್ತವೆ, ಐದು ನಿಮಿಷ ಬಿಡೋಲ್ಲ. ನಾನು ಅಲ್ಲಿ ಹಾಕ್ಬಿಟ್ಟು ಒಳಗಡೆ ಬಂದುಬಿಟ್ರೆ ಆಗಲೇ ಹೋಗಲ್ಲಿ ಗಲೀಜು ಮಾಡಿರ್ತವೆ, ಇಲ್ಲಾಂದರೆ ಕೆಡಿಸ್ಬಿಟ್ಟಿರ್ತವೆ ರಂಗೋಲಿನ. ಅದಕ್ಕೋಸ್ಕರ ನನಗೆ ಅಲ್ಲಿ ಬಾಗ್ಲ ಹತ್ರ ರಂಗೋಲಿ ಹಾಕೋಕೆ ನನಗೆ ಇಷ್ಟನೇ ಆಗೋಲ್ಲ. ಆದ್ರೂ ಏನು ಮಾಡೋಕ್ಕಾಗಲ್ಲ, ಒಂದು ಸಿಂಪಲಾಗಿರೋದು ಬಿಟ್ಟು ಬಂದ್ಬಿಡ್ತೀನಿ. ನಾನು ಬಂದು ಒಳಗಡೆಯಿಂದ ಬಂದು ಆಚೆ ಹೋಗಿ ನೋಡೋ ಅಷ್ಟ್ರಲ್ಲಿ ಆಲೇ ಬಂದು ಹಾಳು ಮಾಡಿದ್ದು. ಇವತ್ತು ಹಂಗೆ ಮಾಡಿತ್ತು ನೋಡಿ. ಇವಾಗ ಇಲ್ಲಿ ನಾನು ಮನೆ ಒರೆಸೋದಕ್ಕೆ ಕಲ್ಲುಪ್ಪು, ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಹಸು ಗಂಜಲ ಹಾಕಿ ನಾನು ನೆಲ ಒರೆಸ್ಕೊತೀನಿ. ನಾನು ವಾರಕ್ಕೆ ಒಂದು ಎರಡು ಟೈಮ್ ಆದರೂ, ಮೂರು ಟೈಮ್ ಆದರೂ ನಾನು ಈ ಥರ ಮಾಡ್ಕೋತೀನಿ. ಆ ಮೂರು ಐಟಮು ಹಾಕ್ಬಿಟ್ಟು ನಾನು ನೆಲ ಒರೆಸ್ತೀನಿ. ನೀವು ಒಂದು ಮೂರು ಬಾರಿ ಆಗಿಲ್ಲ ಅಂದ್ರೂ ಒಂದು ಎರಡು ಬಾರಿನಾದ್ರೂ ಒಂದು ಬಾರಿ ಆದ್ರೂ ವಾರಕ್ಕೊಮ್ಮೆ ಈ ಥರ ಕಲ್ಲುಪ್ಪು, ಅರಿಶಿನ, ಗಂಜಲ ಹಾಕಿ ನೀವು ನೆಲ ಒರೆಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಒಳ್ಳೆಯದು, ನಮಗೆ ಪಾಸಿಟಿವ್ ಮೈಂಡ್ ಕೊಡುತ್ತದು. ಇವಾಗ ಎಲ್ಲರಿಗೂ ಗೊತ್ತಿರುತ್ತೆ, ಯಾರಿಗೂ ಗೊತ್ತಿಲ್ದಂಗೆ ಇರಲ್ಲ, ಹಾಕಿ ಒರೆಸ್ತಾರೆ ಅನಿಸುತ್ತೆ. ಕೆಲವ್ರು ಇನ್ನೂ ಏನೇನೋ ಹಾಕಿ ಒರೆಸ್ತಾರೆ. ನಾನು ಈ ಮೂರೇ ಹಾಕಿ ಒರೆಸೋದು. ವಾರಕ್ಕೆ ಮೂರು ಸಲ ಒರೆಸ್ತಾ ಇರ್ತೀನಿ ಅದನ್ನು ಹಾಕಿ. ಡೈಲಿ ಮನೆ ಒರೆಸ್ತೀನಿ ನಾನು. ಒಂದೊಂದು ದಿನ ಕೆಲಸ ಜಾಸ್ತಿ ಇದ್ದು, ಶೆಡ್ಡಲ್ಲಿ ಏನಾರ ಕೆಲಸ ಇದ್ದು, ಹಸುಗಳ್ಗೆ ಮೇವು ನೋಡಬೇಕು ಅಂದಾಗ ಮಾತ್ರ ನಾನು ಮನೆ ಒರೆಸಲ್ಲ. ಇದ್ದಂತೆ ನಾನು ಮನೇಲಿದ್ದರೆ ಮಾತ್ರ ಡೈಲಿ ನಾನು ಒರೆಸೇ ಒರೆಸ್ತೀನಿ. ನನ್ನ ಮಗನಿಗಂತೂ ನೈಟ್ ಓದ್ಕೊಳ್ಳೋದು ಸಾಲಲ್ಲ. ಅವನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಒಂದು ಸಲ ಬುಕ್ ಹಿಡ್ಕೊಂಡು ಓದ್ಬಿಟ್ಟು ಆಮೇಲೆ ಸ್ಕೂಲ್ಗೆ ಹೋಗೋದೇ ಅವ್ನಿಗಿಷ್ಟ. ನೋಡಿ, ಅದು ತೂಗುಡ್ಸ್ಕೊಂಡೇ ಓದ್ಕೊತಾನೆ. ಮಗಳು ನೈಟ್ ಫುಲ್ಲು ಎಷ್ಟೇ ಹೋಮ್ವರ್ಕು ಓದೋದು ಇದ್ರೂ ಓದ್ಕೊಂಡು ಮಲ್ಕೊಂಬಿಡ್ತಾಳೆ. ನಾವು ಪೂಜೆ ಮಾಡಬೇಕಾದ್ರೆ ಲಕ್ಷ್ಮೀನಾರಾಯಣ ಲಕ್ಷ್ಮೀನಾರಾಯಣ ಅಂತ ಹೇಳಿ ನಾವು ಪೂಜೆ ಮಾಡಬೇಕಂತೆ. ಲಕ್ಷ್ಮಿ ಒಬ್ಬಳನ್ನೇ ನೆನೆಸ್ಕೊಂಡ್ರೆ ನಾರಾಯಣನ ಬಿಟ್ಟು ಲಕ್ಷ್ಮಿ ಬರಲ್ವಂತೆ, ಯಜಮಾನ್ರನ್ನ ಬಿಟ್ಟು ಲಕ್ಷ್ಮಿ ಬರಲ್ಲ. ಅದಕ್ಕೆ ನಾವು ಪೂಜೆ ಮಾಡಬೇಕಾದ್ರೆ ಲಕ್ಷ್ಮೀನಾರಾಯಣ ಲಕ್ಷ್ಮೀನಾರಾಯಣ ಅಂತ ಹೇಳಿ ಪೂಜೆ ಮಾಡಬೇಕಂತೆ. ಆಮೇಲೆ ನಮ್ಮ ಮನೆದೇವ್ರು ನಮ್ಮ ಮನೆದೇವ್ರು ನೆನೆಸ್ಕೊಬೇಕು. ರಂಗನಾಥ ಸ್ವಾಮಿ ನಮ್ಮ ಮನೆದೇವ್ರು. ರಂಗನಾಥ ಸ್ವಾಮಿ, ಲಕ್ಷ್ಮೀನಾರಾಯಣ, ಆಂಜನೇಯ ಅಂತ ನಾನು ಹೇಳಿ ನಾನು ಪೂಜೆ ಮಾಡ್ಕೋತೀನಿ. ನಮಗೆ ಕೆಟ್ಟದ್ದು ಬಯಸೋರ್ಗೂ ಒಳ್ಳೇದು ಮಾಡಪ್ಪ ಅಂತಲೇ ನಾನು ಕೇಳ್ಕೊಳ್ಳೋದು. ಯಾಕಂದರೆ ನಾನು ಒಬ್ರಿಗೆ ಕೆಟ್ಟದ್ದು ಬಯಸಲ್ಲ. ಯಾಕಂದರೆ ನಾನು ಯಾರಿಗಾನ ಒಬ್ರಿಗೆ ಎಲ್ಪ್ ಮಾಡಬೇಕು ಅಂತಂದರೆ ನನ್ನ ಕೈಲಾದರೆ ಮಾಡ್ತೀನಿ, ಇಲ್ವಾ ನನ್ನ ಕೈಲಾಗಿಲ್ಲ ಅಂದರೆ ನಾನು ಸೈಲೆಂಟಾಗಿ ಸೈಡಿಗೆ ಬಂದುಬಿಡ್ತೀನಿ, ಮೌನವಾಗಿ ಇದ್ಬಿಡ್ತೀನಿ. ಯಾಕಂದರೆ ನಾನು ಕೆಟ್ಟದ್ದು ಬಯ್ಸೋಕೆ ಹೋಗಲ್ಲ ಅವ್ರಿಗೆ. ನನ್ನ ಕೈಲಿ ಎಲ್ಪ್ ಮಾಡೋಕ್ಕಾಗಿಲ್ವಾ, ನಾನು ಕೆಟ್ಟದ್ದು ಬಯ್ಸೋಕೆ ಹೋಗಲ್ಲ, ನಾನು ಸೈಲೆಂಟಾಗೆ ಸೈಡಲ್ಲಿ ಇದ್ಬಿಡ್ತೀನಿ.
ನನ್ನ ಮನಸ್ಫೂರ್ತಿ ಹೇಳ್ತಾ ಇದ್ದೀನಿ, ನಾನು ಯಾರಿಗೂ ಕೆಟ್ಟದ್ದು ಬಯಸಲ್ಲ. ನನಗೆ ಕೆಟ್ಟದ್ದು ಬಯಸೋರ್ಗು ನಾನು ಒಳ್ಳೆಯದೇ ಬಯಸ್ತಾ ಇದ್ದೀನಿ ಇವಾಗ್ಲೂ ಕೂಡ. ನನಗೆ ಕೆಟ್ಟದ್ದು ಬಯಸೋರು ಯಾರು ಅಂತಲೂ ನನಗೆ ಗೊತ್ತು, ಆದರೂ ನಾನು ಅವ್ರಿಗೆ ಒಳ್ಳೆಯದೇ ಬಯಸ್ತೀನಿ. ಯಾಕಪ್ಪ ಅಂತಂದರೆ ಇವಾಗಿನ ಕಾಲದಲ್ಲಿ ಗೊತ್ತಲ್ಲ ಫ್ರೆಂಡ್ಸ್ ನಿಮಗೆ, ಬದುಕಿದ್ರೂ ತಡ್ಕೊಳ್ಳಲ್ಲ, ಕೆಟ್ಟರೂ ತಡ್ಕೊಳ್ಳಲ್ಲ ಈಗಿನ ಜನಗಳು. ಏನೂ ಮಾಡೋಕ್ಕಾಗಲ್ಲ. ಅಂಥವ್ರ ಜನ ಮಧ್ಯದಲ್ಲೇ ನಾವು ಬಾಳಬೇಕು, ಏನೂ ಮಾಡೋಕ್ಕಾಗಲ್ಲ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಕ ದೇವರು ಕ್ಷಮಿಸ್ಬಿಡ್ತಾನೆ ಒಂದು ಪಕ್ಷ, ಕರ್ಮ ಅನ್ನೋದು ಅದು ಬಿಡಲ್ಲ ಯಾರನ್ನೂ. ದೇವ್ರಿಗೆ ಅಯ್ಯೋ ನಾನು ತಪ್ಪು ಮಾಡಿಬಿಟ್ಟೆ ಕಣಪ್ಪ, ನನ್ನ ಕ್ಷಮಿಸ್ಬಿಡಪ್ಪ, ಇನ್ನೊಂದು ಸತಿ ತಪ್ಪು ಮಾಡಲ್ಲ ಅಂತಂದರೆ ದೇವರು ಕ್ಷಮಿಸ್ಬಿಡ್ತಾನೆ. ಕರ್ಮ ಕರ್ಮ ಯಾವತ್ತೂ ಯಾರನ್ನೂ ಕ್ಷಮಿಸೋದು ಇಲ್ಲ, ಅದು ಬಿಡೋದು ಇಲ್ಲ. ನಾವು ಮಾಡಿದ ಕರ್ಮ ನಾವು ತೀರಿಸಲೇಬೇಕು. ಹಾಗಾಗಿ ನಾವು ಎಲ್ಲರಿಗೂ ಒಳ್ಳೇದು ಬಯಸೋಣ, ಯಾರಿಗೂ ಕೆಟ್ಟದ್ದು ಬಯಸೋದು ಬೇಡ. ದೇವ್ರು ನಮ್ಗೆ ಎಷ್ಟು ಕೊಡ್ತಾನೋ, ನಮಗೆ ದೇವರು ಎಷ್ಟು ಕೊಡ್ತಾನೋ ಅಷ್ಟೇ ಸಾಕು ನಮಗೆ. ಅದರಲ್ಲೇ ನಾವು ಖುಷಿಯಿಂದ ಜೀವನ ಮಾಡಬೇಕು. ಇನ್ನೊಬ್ರ ನೆಮ್ಮದಿ, ಇನ್ನೊಬ್ರ ಜೀವನ ನಾವು ಹಾಳು ಮಾಡ್ಕೊಂಡು ನಾವು ಅವ್ರಿಗೆ ಕೆಟ್ಟದ್ದು ಬಯಸ್ಕೊಂಡಿದ್ರೆ ನಾವು ಇನ್ನು ಎಷ್ಟು ವರ್ಷ ಬದುಕೋಕ್ಕಾಗುತ್ತೆ ಹೇಳಿ ಫ್ರೆಂಡ್ಸ್? ನಾವು ಇರೋದು ಎಷ್ಟು ವರ್ಷ? ಇವಾಗೇನು ನೂರು ವರ್ಷ ಬದುಕ್ತೀವಾ? ಬದುಕೋದು ಎಷ್ಟು ವರ್ಷ? ಅಮ್ಮಮ್ಮ ಅಂದ್ರೆ ಐವತ್ತು, ಅರುವತ್ತು ಲಾಸ್ಟು. ಅದಕ್ಕೋಸ್ಕರ ನಾವು ಏನಕ್ಕೆ ಆ ಥರ ದ್ವೇಷ ಬೆಳೆಸ್ಕೊಬೇಕು? ನನಗೆ ನಿಜವಾಗ್ಲೂ ಇಷ್ಟ ಇಲ್ಲ ದ್ವೇಷ ಬೆಳೆಸ್ಕೊಳ್ಳೋದು, ಇಷ್ಟ ಇಲ್ಲ ಮಕ. ಅದು ಹೆಂಗೆ ಫ್ರೆಂಡ್ಸ್, ನಿಜವಾಗ್ಲೂ ಮನಸ್ಸೊಳಗೆ ಅಷ್ಟೊಂದು ದ್ವೇಷ, ಅಷ್ಟೊಂದು ಕೋಪ ಇಟ್ಕೊಂಡು ಮುಂದ್ಗಡೆ ಅದು ಹೆಂಗೆ ಖುಷಿಯಾಗಿ ನಮ್ಮ ತಾವು ಮಾತಾಡ್ತಾರೆ ಅಂತಲೇ ನಿಜವಾಗ್ಲೂ ನನಗೆ ಗೊತ್ತಾಗಲ್ಲ. ನನ್ನ ಮನ್ಸು ಹೆಂಗೆ ಅಂತಂದರೆ, ನನ್ನ ಮನಸ್ಸೊಳಗಡೆ ಹೆಂಗಿರುತ್ತೋ ನನ್ನ ಮುಖದ ಭಾವನೆನೂ ಅದೇ ಥರ ಇರುತ್ತೆ. ನಾನು ಒಳಗೆ ಒಂದು ಹೊರಗೆ ಒಂದು ಯಾವತ್ತೂ ಯಾರ ಜೊತೆನೂ ಹಂಗೆ ಮಾತಾಡಿಲ್ಲ. ನನ್ನ ಮನ್ಸಲ್ಲಿ ಏನಾರು ಒಳಗಡೆ ಕೋಪ ಇತ್ತು ಅಂದರೆ ನನ್ನ ಮುಖದಲ್ಲಿ ಯಾರೇ ನೋಡಿದ್ರು ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಆ ಥರ ಮಾತಾಡ್ಬಿಡ್ತೀನಿ ನಾನು. ಆದರೆ ಅದು ಒಳಗಡೆನೇ ಆ ಥರ ಇದು ಮಾಡಿಕೊಂಡು ಅದು ಹೆಂಗೆ ನಗುನಗ್ತಾ ಮಾತಾಡ್ತಾರೆ ಅಂತ ನಿಜವಾಗ್ಲೂ ಇದುವರೆಗೂ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ. ಅವರು ಅವರಂತೆ ಇರಲಿ, ನಾವು ನಮ್ಮಂತೆ ಇರೋಣ ಅಂತ ಹೇಳ್ತಾ ಒಂದು ವಿಷಯ ಶೇರ್ ಮಾಡ್ಕೋತೀನಿ. ನಮ್ಮ ತಾಯಿಯವರು ನನ್ನ ತಂಗಿ ಮನೇಲಿದ್ದಾರೆ ಇವಾಗ. ಫಸ್ಟು ನಮ್ಮ ಮನೇಲೇ ಇದ್ದರು. ನನ್ನ ಮಗಳು ನಾನು ಇಲ್ದಿದ್ದಕ್ಕೆ ಸಣ್ಣ ಆಗ್ಬಿಟ್ಟವಳೆ, ಚಿಕ್ಕ ಪುಟ್ಟ ಕೆಲಸ ಮಾಡಿಕೊಡಿ ಅವಳಿಗೆ, ಇವಾಗ ಎಲ್ಲ ಕೆಲಸ ಅವಳೇ ಮಾಡಬೇಕು, ಸಣ್ಣ ಆಗ್ಬಿಟ್ಟವಳೆ ಅಂತ ಹೊಟ್ಟೆ ಉರ್ಕೊಂತ ಇತ್ತಂತೆ. ನನ್ನ ತಂಗಿ ಕಾಲ್ ಮಾಡಿದಾಗ ಹೇಳಿದ್ಲು, ಅದೇ ಅಲ್ವೇನ್ರಿ ತಾಯಿ ಪ್ರೀತಿ ಅನ್ನೋದು. ನಾವು ಎಷ್ಟೇ ದೊಡ್ಡವರಾಗಲಿ, ನಮಗೆ ಎಷ್ಟೇ ದೊಡ್ಡ ಮಕ್ಕಳಿದ್ರು ತಾಯಿ ಪ್ರೀತಿ ಅನ್ನೋದು ಒಂಚೂರು ಕಮ್ಮಿ ಆಗಲ್ಲ. ನನ್ನ ತಾಯಿ ಇರೋಗಂಟ ಆರೋಗ್ಯ ಕೊಡಪ್ಪ ದೇವ್ರೆ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನನ್ನ ತಾಯಿ ಕರುಣಾಮಯಿ ಥರ. ಯಾರಿಗಾನ ಕೆಟ್ಟದಾಗ್ಬಿಟ್ರೆ, ಏನಾರ ಏಟಾಗೋದು, ಏನಾರ ಹುಷಾರಿಲ್ದಂಗೆ ಆಗ್ಬಿಟ್ರೆ ಅವರಷ್ಟು ಕೊರಗೋರು ನಮ್ಮ ಮನೇಲಿ ಯಾರೂ ಇಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಅಷ್ಟು ಕರುಣಾಮಯಿ ನಮ್ಮಮ್ಮ. ದೇವರು ನಮ್ಮಮ್ಮಂಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, bye all.